ಕೊನೆಯ 3 T20 ಪಂದ್ಯಗಳಿಗಾಗಿ BCCI ರಾತ್ರೋರಾತ್ರಿ ಜಿಂಬಾಬ್ವೆಗೆ ಕಳುಹಿಸಿತು 3 ಹಸಿದ ಸಿಂಹಗಳನ್ನು. ಎರಡನೇ ಟಿ20ಯ ಗೆಲುವಿನ ಜೊತೆಗೆ ಟೀಂ ಇಂಡಿಯಾಗೆ ಸಿಕ್ಕಿತು ಡಬಲ್ ಗುಡ್ ನ್ಯೂಸ್. ವರ್ಲ್ಡ್ ಕಪ್ನ 3 ಆಟಗಾರರು ತಲುಪಿದರು ಜಿಂಬಾಬ್ವೆ. ತಂಡದಲ್ಲಿ ಮರಳಿದ 10 ವರ್ಷದ ಹಳೆಯ ಆಟಗಾರ. ಇಡೀ ತಂಡದಲ್ಲಿ ಶುರುವಾಯಿತು ಸಂತೋಷದ ಅಲೆ. ಇದನ್ನು ನೋಡಿ ನಡುಗಲು ಆರಂಭಿಸಿದ ಜಿಂಬಾಬ್ವೆಯ ನಾಯಕ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಸ್ನೇಹಿತರೆ, T20 world cup ಅನ್ನು ಗೆದ್ದ ನಂತರ Team India ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ 5 T20 ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ ಮತ್ತು ಈಗಾಗಲೇ ಈ ಸರಣಿಯ 2 ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊದಲ T20 ಪಂದ್ಯವನ್ನು ಭಾರತ ತಂಡ 13 ರನ್ಗಳಿಂದ ಸೋತರೆ, ಎರಡನೇ T20 ಪಂದ್ಯದಲ್ಲಿ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿದ Team India ಪಂದ್ಯವನ್ನು 100 ರನ್ಗಳ ದೊಡ್ಡ ಅಂತರದಿಂದ ಗೆದ್ದುಕೊಂಡಿತು. ಈ ಗೆಲುವಿನೊಂದಿಗೆ ಮೊದಲಿಗೆ ಭಾರತ ತಂಡಕ್ಕೆ 2 ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಮೊದಲ ಗುಡ್ ನ್ಯೂಸ್ ಅನ್ನು ಕೇಳಿ ಭಾರತೀಯ ಅಭಿಮಾನಿಗಳು ಸಂತೋಷವಾಗುತ್ತಾರೆ. ಹೌದು ಸ್ನೇಹಿತರೆ, ಏಕೆಂದರೆ ಜಿಂಬಾಬ್ವೆ ವಿರುದ್ಧದ ಈ ಸರಣಿಯಿಂದ ಭಾರತ ತಂಡ ಹೊರಗಾಗುವುದರಿಂದ ಬಚಾವಾಗಿದೆ. ಏಕೆಂದರೆ ಎರಡನೇ T20 ಪಂದ್ಯವನ್ನು ಕೂಡ ಭಾರತ ತಂಡ ಸೋತಿದ್ದರೆ ನಂತರ ಈ ಸರಣಿಯಲ್ಲಿ ಜಿಂಬಾಬ್ವೆ ವಿರುದ್ಧ ಭಾರತ ತಂಡಕ್ಕೆ ಕಂಬ್ಯಾಕ್ ಮಾಡಲು ಬಹಳ ಕಷ್ಟವಾಗುತ್ತಿತ್ತು. ವರ್ಲ್ಡ್ ಚಾಂಪಿಯನ್ ಆದ ನಂತರ Team India ತನ್ನ ಮೊದಲ ಸರಣಿಯಲ್ಲೇ ಜಿಂಬಾಬ್ವೆನಂತಹ ತಂಡದ ವಿರುದ್ಧ ಸೋತರೆ ದೊಡ್ಡ ಅವಮಾನವಾಗುತ್ತೆ. ಮತ್ತು ಎರಡನೇ ದೊಡ್ಡ ಗುಡ್ ನ್ಯೂಸ್ ಬಂದು ಅಭಿಷೇಕ್ ಶರ್ಮಾ ಅವರ ಫಾರ್ಮ್. ಏಕೆಂದರೆ ತನ್ನ ಮೊದಲ T20 ಪಂದ್ಯದಲ್ಲೇ 0 ರನ್ಗೆ ಔಟ್ ಆಗಿದ್ದ ಅಭಿಷೇಕ್ ಶರ್ಮಾ ಅವರು ಎರಡನೇ T20 ಪಂದ್ಯದಲ್ಲಿ 8 ಸಿಕ್ಸರ್ ಹಾಗೂ 7 ಬೌಂಡರಿಗಳ ಸಹಾಯದಿಂದ ಕೇವಲ 47 ಎಸೆತಗಳಲ್ಲಿ 100 ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿ ರೋಹಿತ್ ಶರ್ಮಾ ಅವರ ರಿಪ್ಲೇಸ್ಮೆಂಟ್ ಆಗಿ ಆಡುವ ಎಲ್ಲ ಅರ್ಹತೆಗಳು ಇದೆ ಎಂದು ಸಾಬೀತು ಮಾಡಿದ್ದಾರೆ. ಹಾಗೂ ಮೂರನೇ ಒಳ್ಳೆ ಸುದ್ದಿ ಬಂದು ಟೀಂ ಇಂಡಿಯಾದಲ್ಲಿ 3 ಆಟಗಾರರ ಎಂಟ್ರಿ. ವಾಸ್ತವವಾಗಿ ಜಿಂಬಾಬ್ವೆ ವಿರುದ್ಧ ಘೋಷಿಸಲಾಗಿದ್ದ ಸ್ಕ್ವಾಡ್ ಕೇವಲ ಮೊದಲ 2 T20 ಪಂದ್ಯಗಳಿಗಾಗಿ ಆಗಿತ್ತು. ಹಾಗೂ ಈಗ ಕೊನೆಯ 3 T20 ಪಂದ್ಯಗಳಿಗಾಗಿ ಭಾರತದ 3 ಹೊಸ ಆಟಗಾರರ ಎಂಟ್ರಿ ಆಗಿದೆ. ಹೌದು ಸ್ನೇಹಿತರೆ, ಇದರಲ್ಲಿನ ಮೊದಲ ಆಟಗಾರನ ಹೆಸರು Sanju Samson. ಅತ್ಯುತ್ತಮವಾದ ವಿಕೆಟ್ ಕೀಪರ್ ಹಾಗೂ ಬ್ಯಾಟ್ಸ್ಮನ್ ಆಗಿರುವ Sanju Samson ಅವರಿಗೆ ಜಿಂಬಾಬ್ವೆ ವಿರುದ್ಧದ ಮೂರನೇ T20 ಪಂದ್ಯದಲ್ಲಿ ಆಡಲು ಅವಕಾಶ ನೀಡಲಾಗಿದೆ. ಮತ್ತು ಎರಡನೇ ಆಟಗಾರನ ಹೆಸರು ಯಶಸ್ವಿ ಜೈಸ್ವಾಲ್. ಮೊದಲ ಹಾಗೂ ಎರಡನೇ T20 ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ನಮ್ಮ ಭಾರತೀಯ ಓಪನರ್ಗಳು ಸ್ಟ್ರಗಲ್ ಮಾಡಿದ ಕಾರಣ ಯಶಸ್ವಿ ಜೈಸ್ವಾಲ್ ಅವರಿಗೆ ಬ್ಯಾಕಪ್ ಓಪನರ್ ಆಗಿ ಅವಕಾಶ ನೀಡಲಾಗಿದೆ. ಹಾಗೂ ಮೂರನೇ ಆಟಗಾರನ ಹೆಸರು Shivam Dube. ಟೀಂ ಇಂಡಿಯಾದ ಮಿಡಲ್ ಆರ್ಡರ್ ಬ್ಯಾಟಿಂಗ್ ನಲ್ಲಿ ಬಹಳ ಪ್ರೆಷರ್ ಬೀಳುತ್ತಿದ್ದ ಕಾರಣ ಅದ್ಭುತವಾದ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿರುವ ಶಿವಮ್ ದೂಬೆಗೆ ತಂಡದಲ್ಲಿ ಆಡಲು ಅವಕಾಶ ನೀಡಲಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.